ರಾಜ್ಯದಲ್ಲಿ ಇವತ್ತು ಇದ್ರ ಸೆನ್ಸಸ್ ನಡೆದಿದೆ. ಸೆನ್ಸಸ್ ಅಲ್ಲ, ಸಮೀಕ್ಷೆ ನಡೆದಿದೆ.
ಸಮೀಕ್ಷೆ.
ಸಮೀಕ್ಷೆ ನಡೆದಿದೆ. ಎಲ್ಲ ಹೆಚ್ಚು ಕಡಿಮೆ ಅಧಿಕಾರಿಗಳು ಅದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ, ಹೆಚ್ಚು ಕಡಿಮೆ ಇನ್ವಾಲ್ವ್ ಆಗಿದ್ದಾರೆ. ಕೆಲವು ಮಾತ್ರ ಎಕ್ಸೆಂಪ್ಷನ್ ಕೊಟ್ಟು ಕೆಲವ್ರನ್ನ ಬಿಟ್ಟಿದ್ದಾರೆ. So once I think another ಇದನ್ನು ಒಂದು ಮೊನ್ನೆ ಎಕ್ಸ್ಟೆಂಡ್ ಮಾಡಿದ್ದಾರೆ, ಇನ್ನೊಂದು 5 ದಿವಸದವರೆಗೆ ಇದೆ. ಅವಾಗ ಏನಾದರೂ ಅದು ಮುಗಿದ ಮೇಲೆ ಎಲ್ಲೆಲ್ಲಿ ಅಧಿಕಾರಿಗಳು ಎಲ್ಲೆಲ್ಲಿ ಸಿಗ್ತಾರೆ ನೋಡ್ಕೊಂಡು ಹಾಕ್ಸುವಂಥ ಪ್ರಯತ್ನ ಮಾಡೋಣ. ಸ್ವಲ್ಪ JD ಅವರು ಇಲ್ಲೇ ಬಂದಾರ, ಕೊರತೆ ಎಲ್ಲೆಲ್ಲಿ ಐತಿ ಅದನ್ನು ತುಂಬತಕ್ಕಂಥದ್ದಕ್ಕೆ ಅಟ್ಲೀಸ್ಟ್ ಒಂದು ಹ್ಯಾಂಡ್ ಅಡಿಷ್ನಲ್ ಹ್ಯಾಂಡ್ ಮಾಡ್ರಿ ಕೊಡುವಂಥದ್ದು. ಅಥವಾ ಸ್ಯಾಂಕ್ಷನ್ ಪೋಸ್ಟ್ ಇತ್ತಂದ್ರೆ ಪರವಾನಗಿ ತೊಗೊಳ್ರಿ, ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ತುಂಬ ತೊಗೊಳ್ರಿ. ಸ್ಯಾಂಕ್ಷನ್ ಪೋಸ್ಟ್ ಇದ್ದು ಹ್ಯಾಂಡ್ಸ್ ಇಲ್ಲ ಅಂದರೆ ಅದೇ ನೀವು ಗೌರ್ಮೆಂಟಿಗೆ ಬರೀಬೇಕು, ಸರ್ಕಾರಕ್ಕೆ ಬರೋದು ಅದನ್ನು ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ನಮಗೆ ಪರವಾನಗಿ.
ಮಾಜಿ ಶಾಸಕರು ಆರೋಪ ಮಾಡಿದ್ರು ಅಲ್ಲಿ ವಿಸಿಟ್ ಕೊಡಕ್ಕೆ.
ಮಾನವೀಯತೆ ವಿಸಿಟ್ ಕೇಳ್ರಿ, ಹೇಳ್ತೀನಿ. ಮಾನವೀಯತೆ ನಿಮಿಷ ಕೇಳ್ರಿ,
ಮಾಡಂತಾರ ನೀರ್ ಕಟ್.
ಇಲ್ಲ,
ಇಲ್ಲಿ ರೆಕಾರ್ಡ್ ಮಾಡ್ರಿ, ರೆಕಾರ್ಡ್ ಮಾಡ್ರಿ. ಮಾನವೀಯತೆ ಪ್ರಶ್ನೆ ಇಲ್ಲ, ಮಾನವೀಯತೆ ಎಲ್ಲರಿಗೂ ಇದ್ದೇ ಇದೆ. ನಾನು ಡಾಂಬರೀಕರಣವಾಗಿ ಮಾಡೋದಿಲ್ಲ. I don't try to prove myself that ಏನಪ್ಪ ರಾಜಕೀಯವಾಗಿ ಒಂದು ಡಂಬರಾಟ ಮಾಡೋಕ್ಕೆ ನಿಂತಿಲ್ಲ ನಾನು. ಎಲ್ಲಿ ಅಧಿಕಾರಿ ಜೊತೆ ಸಮಾಲೋಚನೆ ಮಾಡಿ ಅವ್ರಿಗೆ ಏನು ನಿರ್ದೇಶನ ಕೊಡಬೇಕು ಅಥವಾ ನನ್ನ ಕಡೆಯಿಂದ ಏನು ಅವ್ರಿಗೆ ಹೇಳಬೇಕು ಹೇಳಿಕೆ ಕೊಟ್ಟು ಸಹಾಯ ಮಾಡಿಸೋದಕ್ಕೆ ಪ್ರಯತ್ನ ಮಾಡಿ. ಕೆಲಸದ ಒತ್ತಡ ನಿಮಿತ್ತವಾಗಿ ಮತ್ತೊಂದು ಒಂದು ದಿವಸ ನಾನು ಈಗ ಅದಕ್ಕೆ ಕುಂಟೋಜೆ ಮೊದಲ ಒಬ್ಬ ಸತ್ತಿದ್ದ, ಯಾಕೆ ಬಾಗೇವಾಡಿ?
ಸತ್ಯ.
ಮೊದಲ ಒಬ್ಬ ಸತ್ತಿದ್ದ.
ವಕೀಲರು.
ವಕೀಲ ಸತ್ತಿದ್ದ. ನಾನು ಅವತ್ತು ಊರಾಗಿಲ್ಲ. ಮೊನ್ನೆ ಇಲ್ಲೇ ಇದ್ದೆ ಬಿಡಿ, ಮೀಟಿಂಗ್ ಮಾಡ್ತಾ ಇದ್ದೆ, ಮೂರ್ಲಾಕ್ ಅಂತ ಸುದ್ದಿ ಬಂತು.
ಜಯಂತಿ ಕೂಡ ಇತ್ತು.
ಮತ್ತು ಮೊಸಳಿದು ಸುದ್ದಿ ಬಂತು. ಮೊಸಳಿ ಸುದ್ದಿ ಬಂದ ಕೂಡಲೇ ನೆಕ್ಸ್ಟ್ ಡೇನೇ ಊರಿಗೆ ಹೋದೆ, ನೆಕ್ಸ್ಟ್ ಡೇ ಊರಿಗೆ ಹೋದೆ. ಇಲ್ಲಿ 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 ಆ? ಕುರಿ, ಈ ಕುರಿದು ಹೇಳ್ತೀನಿ. ಕುರಿದು ಏನಾಗಿದೆ?
ಇಲ್ಲ, ಹೇಳಿದ್ರು ಅದನ್ನು.
ಕುರಿದು ಏನಾಗಿದೆ? ಕುರಿ ತೋಳ ತಿನ್ನು, ತೋಳ ತಿನ್ನು, ಅದನ್ನು ಹೇಳಬಾರ್ದು ಅವ್ರಿಗೆ. ಬಡವ್ರಿಗೆ ಏನು ಸಹ recruitment also has some problems. ಈಗ ನಿಮಗೂ ಗೊತ್ತಿದೆ, ಇಂಟರ್ನಲ್ ರಿಸರ್ವೇಷನ್ ಸಂಬಂಧ ಡಿಲೇ ಆಗಿದೆ.
ನೀವು ಕಾಯ್ತಲ್ರಿ 3 ವರ್ಷ, ಮತ್ತೆ ಎಕ್ಸ್ಟೆಂಡ್ ಕೂಡ ಮಾಡಿದ್ರು.
ಆಗಿದ್ದಾವೆ, ಅದಕ್ಕೆ ಅವೆಲ್ಲ ಸಮಸ್ಯೆ ಆಗಿದ್ದಾವೆ. ಈಗ ಕ್ಲಿಯರ್ ಆಗ್ತಾ ಇದ್ದಾವೆ, ಈಗ ಕ್ಲಾರಿಟಿ ಬಂದಿದೆ, ಈಗ ಸ್ಟಾರ್ಟ್ ಮಾಡ್ತಾರೆ, ಈಗ ರಿಕ್ರೂಟ್ಮೆಂಟ್ ಸ್ಟಾರ್ಟ್ ಮಾಡ್ತಾರೆ. ಟೀಚರ್ಸು ಸ್ಟಾರ್ಟ್ ಆಗ್ತೈತೆ, ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ನಾಗೂ ಸ್ಟಾರ್ಟ್ ಮಾಡ್ತಾರೆ. ಎಲ್ಲಿಂದ ಹಿಡಿದು AOಲಿಂದ ಹಿಡಿದು ಯಾವ್ಯಾವ ಪೋಸ್ಟು ಸ್ಯಾಂಕ್ಷನ್ ಅದಾವೆ ಎಲ್ಲದಕ್ಕೂ ಹೆಚ್ಚು ಕಡಿಮೆ ಅಟ್ಲೀಸ್ಟ್ ಒಂದು 30-40% ಅಲೋ ಮಾಡ್ತಾರೆ ಅಂದ್ಕೊಳ್ಳಿ.
ಇನ್ನೊಂದು ತೋಟಗಾರಿಕೆ ಇಲಾಖೆ ಅಧಿಕಾರಿ, ಮುದ್ದೇಬಿಹಾಳ ತೋಟಗಾರಿಕೆ ಇಲಾಖೆ ಅಧಿಕಾರಿ, ಯಾರು ರೈತರು ಅರ್ಜಿ ಕೊಡ್ತಾರ ಅಷ್ಟೇ ಆ ರೈತನ ಹೊಲಕ್ಕೆ ನಾವು ಭೇಟಿ ಕೊಡ್ತೀವಿ ಅಂತ ಅನ್ನುವಂಥ ಮಾತು ಹೇಳ್ತಾರಂತೆ.
ಏನು?
ತೋಟಗಾರಿಕೆ ಇಲಾಖೆ ಅಧಿಕಾರಿ.
ಏನು?
ಈಗ ತನ್ನ ಹೊಲದಾಗ ಬೆಳೆ ಹಾನಿ ಆಯಿತು, ಉಳ್ಳಾಗಡ್ಡಿನೋ ಬಾಳೆ ಬೆಳೆನೋ ಹಾಳಾಗಿದೆ. ಅವ್ರ ರೈತ ಅರ್ಜಿ ಕೊಡ್ಬೇಕಂತ, ನನ್ನ ಬೆಳೆ ಹಾಳಾಗ್ಯದ, ಬಂದು ನೀವು ವಿಸಿಟ್ ಮಾಡಿರಿ ಅಂತೇಳಿ.
ಗೊತ್ತ ಹೆಂಗಾಗ್ಬೇಕು ಅವ್ರಿಗೆ?
ಅಲ್ಲಿ ನೀವು ಹೇಳಿದ್ರಲ್ಲ, ಇವಾಗ ಸಮೀಕ್ಷೆ ಮಾಡ್ರಿ ಅಂತ ಹೇಳ್ತಾ ಇದ್ರಿ.
ಸಮೀಕ್ಷೆ ಮಾಡ್ತಾರ ಅವರು, ಮಾಡ್ಬೇಕಲ್ಲ, ಅವರು ಮಾಡಬೇಕು.
ಅವಾಗ ನೋಡ್ತಾ ರ್ಯಾಂಡಮ್ ಆಗಿ ನೋಡುವಾಗ ಆ ಊರಲ್ಲಿ ಪಂಚಾಯತಿ ಯಾರಾದರೂ ಕೇಳಿದ್ರೆ ಮೆಂಬರ್ಗಳು ಇರ್ತಾರೆ, ನೋಡಿದ್ರೆ ಗೊತ್ತಾಗುತ್ತೆ ಅಂತ.
ಇಲ್ಲ, ಹಾರ್ಟಿಕಲ್ಚರ್ ಭಾಳ ಮೊದಲು ಹೇಳ್ತಾ ಇದ್ದೀನಿ, ಹಾರ್ಟಿಕಲ್ಚರ್ ಭಾಳ ಕಡಿಮೆ ಇದೆ ಇಲ್ಲಿ, ಭಾಳ ಕಡಿಮೆ ಇದೆ. ಅದಕ್ಕೆ ಎಲ್ಲಿ ಹಾರ್ಟಿಕಲ್ಚರ್ನಲ್ಲಿ ಇವತ್ತಿಗೂ ಕವರೇಜ್ ಆಗಿಲ್ಲ ಅಂತಲ್ಲ.
ಆಯ್ತು.
ಉಳ್ಳಾಗಡ್ಡಿ ಉಳ್ಳಾಗಡ್ಡಿ
ಇಲ್ಲ, ಈಗ
ಉಳ್ಳಾಗಡ್ಡಿ ಎಲ್ಲ ಆಗಿದೆ ಸರ್.
ಉಳ್ಳಾಗಡ್ಡಿ ಉಳ್ಳಾಗಡ್ಡಿ.
ಉಳ್ಳಾಗಡ್ಡಿ ಬಂದಿದೆ. ಉಳ್ಳಾಗಡ್ಡಿ, ಮೆಣಸಿನಕಾಯಿ ಇವು ಕವರ್ ಆಗ್ತದೆ. ಈಗ ಉಳಿದ ಬೆಳೆಗಳು ಅವು ಬರಲ್ಲ.
ಹೌದಿಲ್ಲ, ದ್ರಾಕ್ಷಿ, ದಾಳಿಂಬೆ, ಬಾಳೆ.
ಬಾಳೆ ಒಂದು ಸ್ವಲ್ಪ, ದ್ರಾಕ್ಷಿ ಏನಿಲ್ಲ ಇನ್ನು,
ಅವಿಲ್ಲ.
ಅದು
ದ್ರಾಕ್ಷಿ,
ಬಾಳೆ ಬೆಳೆ ಒಂದು ಸ್ವಲ್ಪ ಆಗಿದೆ ಸರ್.
ಬಾಳೆನೂ ಇದ್ರಾಗ ಅನುಕೂಲ ಆಗೋದಿಲ್ಲ.
ಬಾಳೆ,
ಕೊಡಕ್ಕೆ ಬರೋದಿಲ್ಲ.
ಆಗೋದಿಲ್ಲ, ಇದಕ್ಕೆ ಆಗೋದಿಲ್ಲ.
ದಾಳಿಂಬೆ ಇಲ್ಲ, ಅದಕ್ಕೆ ಹೇಳ್ತೀನಿ.
ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಟೊಮ್ಯಾಟೊ.
ಉಳ್ಳಾಗಡ್ಡಿ, ಮೆಣಸಿನಕಾಯಿ, ಉಳ್ಳಾಗಡ್ಡಿ, ಮೆಣಸಿನಕಾಯಿ ಇವು ಅಥವಾ
ಟೊಮ್ಯಾಟೊ.
Tomato sir.
ತೋಟಗಾರಿಕೆ ಇದ್ರೊಳಗಡೆ ಏನು ಬರ್ತಾವ ಕ್ಲಾಸಿಫಿಕೇಶನ್
ಅಲ್ಲ, ಆ ಅಧಿಕಾರಿಗೆ ತಾವು ಸ್ವಲ್ಪ ಕಟ್ಟಿಟ್ಟಾಗಿ ಸೂಚನೆ ಕೊಡಿ ಅಂತ ನಮ್ಮದು ರೈತರ ಪರವಾಗಿ ಹೇಳ್ತಾ ಇದ್ದೆ.
ಬರ್ತಾ ಇಲ್ಲಿ. ಇಲ್ಲಿ ಅವರು ಇದ್ರು, ಟ್ರಾನ್ಸ್ಫರ್ ಮಾಡಿದ್ರು. ಮೊನ್ನೆ ರೀಸೆಂಟ್ಲಿ ಒಬ್ಬರು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಅವರನ್ನು ತೊಗೊಂಡ್ಬಿಟ್ರು.
ಬಸನಗೌಡ.
ಬಸನಗೌಡ ಪಾಟೀಲ್ ಅಂತಿದ್ದ ಅವನು. ಇಮಿಡಿಯೇಟ್ ಆಗಿ ಅವ್ರು ವಿಡ್ರಾ ಮಾಡಿಬಿಟ್ರು. ತಾವು ವಿಡ್ರಾ ಇನ್ ಸೆನ್ಸ್ ಟ್ರಾನ್ಸ್ಫರ್ ಮಾಡಿಸ್ಕೊಂಡ್ಬಿಟ್ರು ತಮ್ಮ ಕ್ಷೇತ್ರಕ್ಕೆ.
ಅಲ್ಲ, ಅಧಿಕಾರಿಗಳಿಗೆ ಸ್ವಲ್ಪ ಕೆಲಸ ಮಾಡುವಂಥ, ನೀವು ಅಧಿಕಾರಿಗಳಿಗೆ ಕೆಲಸ ಮಾಡಿರಿ ಅಂತ ಸ್ವಲ್ಪ ಚಾಟಿ ಬೀಸ್ಬೇಕಷ್ಟೇ ತಾವು.
ಹೀಗಾಗಿ ಸಮಸ್ಯೆ
ಇವಾಗ ಹೋಗಿ ಸಮೀಕ್ಷೆ ಮಾಡೋ ವಿಷಯವಾಗಿ ಈ ರೈತರು ಬಂದೇ ಇಲ್ಲ ಅಂತ ಹೇಳ್ತಾರಂತಂದ್ರೆ ಮತ್ತೆ ಅದಕ್ಕೆ ಅಧಿಕಾರಿ ಕೆಲಸ ಮಾಡ್ತಾರೋ ಇಲ್ಲೋ ಅನ್ನುವಂಥದ್ದು.
ಚಾಟಿ ಬೀಸಕ್ಕೆ ಹ್ಯಾಂಡ್ಸ್ ಬೇಕಂತ ಹೇಳ್ತೀರಿ ನೀವು.
ಸಮೀಕ್ಷೆ.
ಹ್ಯಾಂಡ್ಸ್ ಇಲ್ಲ ಅಂದ್ರೆ ಯಾರಿಗೆ ಬೀಸ್ಲಿ? ಗಾಳಿಗೆ ಬೀಸ್ಲಿ? ಅವ್ರಿಗೆ ಹೇಳೋಣಂತೆ, ಎದ್ದವ್ರವ್ರು ಹೋಗಿ ಮಾಡ್ಕೊಂಬರ್ರಿಪ್ಪ ಅಂತ ಹೇಳೋಣ. ಈಗ ಒಬ್ಬರೇ ಅದಾನ ಇಲ್ಲಿ.
ಹೌದು.
ಕುಲಕರ್ಣಿ ಏನೋರಲ್ಲ, ದೇಶಪಾಂಡೆನೇ, ಕುಲಕರ್ಣಿ,
ದೇಶಪಾಂಡೆ ದೇಶಪಾಂಡೆ.
Deshpande sir.
Deshpande ಅಂತಿದ್ದಾರೆ, ಅವ್ರಿಗೆ ಹೇಳ್ತೀನಿ, ಅವ್ರು ಹೋಗಿ ನೋಡ್ಕೊಂಡು ಬಾ ಅಂತ ಹೇಳ್ತೀನಿ. ಎಲ್ಲೆಲ್ಲಿ ನಿಮ್ಗೆ ಮಾಹಿತಿ ಇದೆ ಕೊಡ್ರಿ, ಬೇಕಾದ್ರೆ ಅಲ್ಲಿಗೂ ಹೋಗಕ್ಕೆ ಹೇಳ್ತೀನಿ.
Sir, ಆಗಸ್ಟಲ್ಲಿ 23 ಹೆಕ್ಟರ್ ಲಾಸ್ ಅಂತ ಆಗಸ್ಟಲ್ಲಿ ರಿಪೋರ್ಟ್ ಆಗಿದೆ ಸರ್.
ಪತ್ರಿಕೆ
ನಾವು ಮತ್ತೆ ನಂತರ 523 ಹೆಕ್ಟರ್ ಅಂತ ಕೊಟ್ಟಿದ್ದಾರೆ ಸರ್. ಅದು ಇನ್ನೂ ರೆಡಿ ಇಲ್ಲ sir. 3 hectare
523 horticulture,
September ಮಳೆಗೆ ಹಾರ್ಟಿಕಲ್ಚರ್ ಸರ್.
September ಮಾಡಿದೆ ಸರ್.
ಹಾರ್ಟಿಕಲ್ಚರ್ ಉಳ್ಳಾಗಡ್ಡಿ
ಹಾರ್ಟಿಕಲ್ಚರ್
ಉಳ್ಳಾಗಡ್ಡಿ ಜಾಸ್ತಿ ಆಯ್ತು ಸರ್.
ಉಳ್ಳಾಗಡ್ಡಿ ಸ್ವಲ್ಪ, ಉಳ್ಳಾಗಡ್ಡಿನೇ ಮೇನು, ಮೆಣಸಿನ್ಕಾಯಿ ಒಂದು ಸ್ವಲ್ಪ ಮೇಜರ್ ಉಳ್ಳಾಗಡ್ಡಿನೇ.
ಉಳ್ಳಾಗಡ್ಡಿ ಜಾಸ್ತಿ ಸರ್.
ನೋಡ್ರಿ, ಟೋಟಲ್ ಎಷ್ಟು ಹಾನಿ ಆಗಿದೆ ಈ ಸದ್ದು ಮನುಷ್ಯ ವರದಿ ಬಂದಿರೋ ಪ್ರಕಾರ ಸ್ವಲ್ಪ ಅದು ಡಾಟಾ ಒಂದು ಮುದ್ದೇಬಿಹಾಳ.
ಹೇಳಿದ್ರಲ್ಲ, 14,000, ಒಂದು 17,000
ಉದ್ಯೋಗ 14,625.
ಹೆಕ್ಟ್ರು.
ತಾಳಿಕೋಟೆ 17,111.
ಇನ್ನೂ ಹೆಚ್ಚಾಗುತ್ತೆ.
ಕಂಟಿನ್ಯೂ ಐತ್ರ ಸಮೀಕ್ಷೆ ರೀ.
ಇನ್ನೊಂದು ವಾರ ಆದ್ಮೇಲೆ ನಿಖರವಾಗಿ ನಿಮ್ಗೆ ಸಿಗುತ್ತೆ.
ಆಗಲಿ.
ಅಷ್ಟರಲ್ಲೇ ರೈತರು ಯಾರು ನೊಂದವರಿದ್ರು ಅಥವಾ ಅದರೊಳಗಡೆ ಏನಾದರೂ ನಮ್ಮ ಸರ್ವೆ ನಂಬರ್ಗಳು ಬಂದಿಲ್ಲ ಅನ್ನುವಂಥದ್ದು ಏನಾದರೂ ಅವ್ರಿಗೆ ಆ ರೀತಿಯಾದಂಥ ಭಾವನೆ ಇತ್ತು ಅಂದರೆ ಕೂಡಲೇ ಅದನ್ನು ತಿಳಿಸಿದರೆ ಅವ್ರನ್ನ ಕಳಿಸಿಕೊಟ್ಟು ಮತ್ತು ಅದನ್ನು ವೀಕ್ಷಣೆ ಮಾಡಿ ಅದನ್ನು ಪಟ್ಟಿಯಲ್ಲಿ ಸೇರಿಸುವಂಥ ಕಾರ್ಯ ಮಾಡೋದು.
ಪಂಚಾಯಿತಿ ಮೂಲಕ ಪ್ರಚಾರ ಮಾಡೋಕೆ ಡಂಗ್ರ ಗಿಂಗ್ರ ಸಾರಿಸುವಾಗ ಸ್ವಲ್ಪ ತಾವು ಸೂಚನೆ ಕೊಟ್ಟರೆ ಸ್ವಲ್ಪ ಅದು ಬಂದರೆ ಅದ್ರದ್ದು ಮೆಸೇಜ್.
ಎಸ್, ಡಂಗ್ರ ಮಾಡಕ್ಕೆ. ಡಂಗ್ರ ಮಾಡಕ್ಕೆ ಹೇಳ್ಯಾರ, ಮತ್ತೊಮ್ಮೆ ಹೇಳ್ತೀನಿ.
ಎಲ್ಲಿ ಬೆಳೆ ಚೆನ್ನಾಗಿದೆ, ಅಲ್ಲಿ ಏನೂ ಹಾನಿ ಆಗಿಲ್ಲ, ಸಹಜವಾಗಿ. ಆಮೇಲೆ ಇನ್ಶೂರೆನ್ಸ್ ಕಂಪ್ನಿ ಏನು ಕೊಡಬೇಕು, ಇನ್ಶೂರೆನ್ಸ್ ಕಂಪ್ನಿಯವರು ತಮ್ಮದೇ ಆದಂಥ ಒಂದು ಏಜೆನ್ಸಿ ಮುಖಾಂತರ ಅವ್ರು ಮಾಡ್ತಾ ಇದ್ದಾರೆ. ಅಲ್ಲಿ ಅಗೇನ್ ರೆವಿನ್ಯೂ ಆಫೀಸರ್ಸು ಮತ್ತೊಂದು ಥರ್ಡ್ ಪಾರ್ಟಿ ಎಲ್ಲರೂ ಸೇರಿಕೊಂಡು, ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ನವರು, ರೆವಿನ್ಯೂ ಡಿಪಾರ್ಟ್ಮೆಂಟ್ನವರು, ಇನ್ಶೂರೆನ್ಸ್ನವರು ಸೇರಿಕೊಂಡು ಅದನ್ನಂತ ನಿಗದಿ ಮಾಡ್ತಾರೆ. ಎಲ್ಲಿ ಇನ್ಶೂರೆನ್ಸ್ ಆಗಿದೆ 100ಕ್ಕೆ 100 ಅವರಿಗೆ ಕೊಟ್ಟೆ ಕೊಡ್ತಾರೆ. ಎಲ್ಲಿ ಇನ್ಶೂರೆನ್ಸ್ ಮಾಡಿಲ್ಲ ಅಲ್ಲಿ NDRF norms ಪ್ರಕಾರ ಮತ್ತು ರಾಜ್ಯ ಸರ್ಕಾರ ಏನು ನಿರ್ಧಾರ ಮಾಡುತ್ತೋ ಅದು ಅವರಿಗೆ ಲಾಭ. ಯಾರು ಇನ್ಶೂರೆನ್ಸ್ ಮಾಡಿಲ್ಲ ಅಲ್ಲಿ ಆ ನಾರ್ಮ್ಸ್ ಪ್ರಕಾರ ಲಾಗು ಆಗುತ್ತೆ. ನೀವು ಸರ್ಕಾರ, ನೀವು ರೈತರಿಗೆ ಕಡೆಗಣಿಸಿದಿರಿ, ಇನ್ನು ಒಂದು 10 ಮಂದಿ ಕರ್ಕೊಂಡು ಹೋಗಿ ಸೀಟಿ ಹೊಡಿಸೋದು, ಚಪ್ಪಾಳೆ ಹಾಕಿಸೋದು. ಸರ್ಕಾರ ನೀವು ನಡೆಸಿದ್ರಿ, ಸರ್ಕಾರದಾಗ ನೀವು ಕಾಂಗ್ರೆಸ್ನಾಗೂ ಇದ್ರಿ, ದಳದಾಗೂ ಇದ್ರಿ, ಈಗ BJP ಆಗಿದ್ದೀರಿ, ಆ ಮಾತು ಬೇರೆ. ಯಾವ ಪಕ್ಷದಾಗ ಆಗಿರಲಿ ಅವ್ರು ಯಾರೇ ಆಗಿರಲಿ, ಯಾರು ರೈತನ ಕಡೆಗಣಿಸುವಂಥ ಭಾವನೆ ಯಾರಿಗೂ ಇರೋದಿಲ್ಲ. ಅದರಲ್ಲಿ ವಿಶೇಷವಾಗಿ ಸಿದ್ದರಾಮಯ್ಯನವ್ರ ಸರ್ಕಾರ ಅಂತೂ ಎಂದಿಗೂ ಮಾಡೋದಿಲ್ಲ. ಇದು ಫಸ್ಟು ಈ ಸಂದೇಶವನ್ನು ನಾನು ರೈತರಿಗೆ ಕೊಡಲಿಕ್ಕೆ ಇಚ್ಛೆ ಪಡ್ತೇನೆ. ದಯವಿಟ್ಟು ಯಾರೂ ಕೂಡ ಇದು ರಾಜಕಾರಣದ ವಿಷಯವಾಗಿ ತೆಗೆದುಕೊಳ್ಬೇಡಿ. ರಾಜಕೀಯ ಮಾಡ್ತಕ್ಕಂಥದ್ದು ತಮ್ಮ ಮಟ್ಟಕ್ಕಿರೋದಾಗಿ, ಆದರೆ ವಿರೋಧ ಪಕ್ಷದವ್ರು ಹೇಳ್ತಾರೆ, ಮತ್ತೊಬ್ರು ಹೇಳ್ತಾರೆ, ಅದಕ್ಕೆ ನಾವು ಮಾಡೀವಿ ಅಂತ ಹೇಳಿ ಇಲ್ಲದ ಸಲ್ಲದನ್ನ ಏನಪ್ಪಾ ಅಂದ್ರೆ ಸೃಷ್ಟಿ ಮಾಡಿ ಮಾಡ್ತಕ್ಕಂಥದ್ದಕ್ಕೆ ಯಾವ ಸರ್ಕಾರ ಮಾಡೋದಿಲ್ಲ, ಯಾವ ಸರ್ಕಾರ ಕೂಡ ಮಾಡೋದಿಲ್ಲ. ರೈತರಿಗೆ ಅತಿ ಹೆಚ್ಚಿನ ಪ್ರಮಾಣ ಅನುಕೂಲ ಬೇಕು. ಖಂಡಿತವಾಗಿ ಇನ್ನೂ ಮಳೆ ನಿಂತಿಲ್ಲ, ಈಗ ಮಳೆ ಇನ್ನೂ ದೀಪಾವಳಿವರೆಗೂ ಮಳೆ ಇದೆ ಅಂತ ಹೇಳ್ತಾರೆ. ಈಗಾಗಿದೆ. ಈಗ ಒಂದು ಸರ್ವೆ ಈಗ ಮೂರು ಬ್ಯಾಚ್ನಲ್ಲಿ ಮಾಡಿದ್ದಾರೆ. ಈಗ ಮಳೆ ನಿಂತ ನಂತರ ಮತ್ತೊಂದು ಬ್ಯಾಚ್ನಲ್ಲಿ ಕೂಡ ಮಾಡ್ತಾರೆ. ನಾನು ಕೂಡ ನಾನೇನೆ ಫೋಟೋ ತಗೊಂಡು ನನಗೆ ಇದು ಇಲ್ಲ, ನನಗೇನಂದ್ರೆ ಏನಂತೀರಿ, ನನಗೇನು ಅದೊಂದು ಪ್ರಚಾರದ ತಗೋಬೇಕು ಅನ್ನುವಂಥ ಇಚ್ಛೆ ಇಲ್ಲ. ನಾನು ಒಬ್ಬ ರೈತದಲ್ಲಿ, ನನಗೂ ಗೊತ್ತಿದೆ. ಏ ಬಂದಿಡ್ರಪ್ಪ, ಯಾಕೆ ಅಷ್ಟು ಅರ್ಜೆಂಟ್ ಇದ್ದು ಹೊರಗಿರಿ, ಯಾಕೆ ಇದು ಮಾಡ?
ನಾನು ರೈತರಿದ್ದೀನಿ, ನನ್ನ ಬೆಳೆ ಏನು ಹಾನಿಯಾಗಿದೆ, ಮತ್ತೊಬ್ಬರು ನನ್ನ ಮಕ್ಕಳೇನು ಹಾನಿ ಆಯಿತು, ನನ್ನ ಸಹೋದ್ಯೋಗಿಗಳಿಗೆ ಏನು ಹಾನಿ ಆಯಿತು ಅನ್ನುವಂಥ ಅರಿವಿದ್ದೇ ಇರ್ತದೆ. ನಾನು ಹೋಗಿ ಕೇಳ್ತೇನೆ. ಇವತ್ತು ನನಗೆ ಅಪ್ಪಡೇಕನೂರವರು ಫೋನ್ ಮಾಡಿದ್ರು, ಇವತ್ತಲ್ಲ ಈಗ ಒಂದು 15 ದಿವಸದಿಂದ ಫೋನ್ ಮಾಡಿದ್ರು, ಬೆಳೆ ಸಂಪೂರ್ಣ ನಾಶ ಆಯ್ತು ರೀ, ನಾನು ರೋಟೋವೇಟರ್ ಹೊಡೆದ್ಬಿಟ್ಟೆ ಅಂತ ಹೇಳಿ. ನಂದು 10 ಎಕರೆ ಸಂಪೂರ್ಣ ತೊಗರಿ ಹಾಳಾಯ್ತು, ನಾನು ರೋಟೋವೇಟರ್ ಹೊಡೆದಿದ್ದೀನಿ ಅಂತ ಹೇಳ್ತಾರೆ. ನಂಬಲೇಬೇಕು. ಆಮೇಲೆ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟು ಹೋಗಿ ನೋಡ್ಕೊಂಬರ್ರಿ ಅಂತ ಹೇಳಿದ್ವಿ. ಇಲ್ಲಿ ನಾಳೆ ದಿವಸ ನಮ್ಮ ಹೊಳದಂಡಿ ಸೈಡ್ ಏನಪ್ಪ ಅಂದ್ರೆ ಟಕ್ಕಳಕಿ ಸರ್ವೆ ನಂಬರ್ಗಳು ಕೆಳಗಿದ್ದಂಥ ಒಂದು ತೆಗ್ಗಿನ ಪ್ರದೇಶದಲ್ಲೆಲ್ಲ ಹಾಳಾಗಿದೆ ಅಂತ ಹೇಳಿದ್ರು. ನಾಳೆ ಹೋಗೋಣ ಅಂತ ಹೇಳಿದ್ವಿ. ನಾನು ಪ್ರಚಾರ ತಗೊಂಡು ಹೋಗ್ತೀವಿ, ಹೋಗಿ ಬರ್ತೇವೆ. ಶಾಂಪ್ಲಿಂಗ್ ಮಾಡ್ಬೋದು. ಒಬ್ಬ MLA ಆದವ ಶಾಂಪ್ಲಿಂಗ್ ಇವ್ರು ಕೂಡ ಅಧಿಕಾರಿಗಳು ಸರಿಯಾಗಿ MLAನೂ ಆಗೋದಿಲ್ಲ. ಪ್ರಾಕ್ಟಿಕಲ್ ಇರ್ಬೇಕು ಮನುಷ್ಯ. ನಿಮ್ಗೆ ಯಾರಿಗೂ ಅನ್ಯಾಯ ಮಾಡೋದಿಲ್ಲ ರೈತ ಬಂಧುಗಳೇ. ಪ್ರಮಾಣದಿಂದ ದೇವರು ಸಹ ಸ್ಮರಿಸಿ ನಾ ಈ ಮಾತುಗಳನ್ನು ಹೇಳ್ತಾ ಇದ್ದೀನಿ. ಅದರಲ್ಲಿ ಸಿದ್ದರಾಮಯ್ಯನವರ ಸರ್ಕಾರ ನಿಮ್ಗೆ ಅನ್ಯಾಯ ಮಾಡೋ ಪ್ರಶ್ನೆ ಬರೋದಿಲ್ಲ. ನಾವು ಮುಂಜಾಗ್ರತೆ ಎಲ್ಲ ರೀತಿಯಾದಂಥದ್ದನ್ನು ವಹಿಸಿದ್ದೀವಿ, ಅಧಿಕಾರಿಗಳಿಗೂ ಸೂಚನೆ ಕೊಟ್ಟಿದ್ದೀವಿ. ಅದೇ ರೀತಿಯಾಗಿ ಇವತ್ತು ಅವರು ಮಾಡ್ತಾ ಇದ್ದಾರೆ. ನಂಬಿಕೆ ಇಡಿ. ಈ ರಾಜಕೀಯ ಉದ್ದೇಶದಿಂದ ಪ್ರಚಾರ ಪ್ರಿಯರಾಗಿ ಪ್ರಚಾರವನ್ನು ಗಳಿಸ್ಕೋಬೇಕು ಅನ್ನುವಂಥದ್ದು ಮಾಡ್ತಾರೆ, ಅದು ಅವ್ರಿಗೆ ಬಿಟ್ಟು ವಿಚಾರ. ಆದರೆ ಅವ್ರು ಹೇಳಿದಂಗೆ ನಡೀತೆ ಆಗುತ್ತೆ ಅನ್ನುವಂಥದ್ದು ಕಲ್ಪನೆಯಲ್ಲಿ ಬೇಡ, ಕಲ್ಪನೆಯಲ್ಲಿ ಬೇಡ. ಜನರ ಆ ಕಲ್ಪನೆಯಲ್ಲಿ ಇರೋದು ಬೇಡ. ಹೆಚ್ಚಿನ ಪ್ರಮಾಣದಲ್ಲಿ ರೈತರಿಗೆ ಏನು ಅನುಕೂಲ ಬೇಕು ಅದು ಸರ್ಕಾರ ಮಟ್ಟದಲ್ಲಿ ಕೂಡ ಚರ್ಚೆ ಆಗುತ್ತೆ. ಕರೀತಾರೆ ಸದ್ಯದಲ್ಲೇ ಮತ್ತು ಸೆಷನ್ ಕರೀತಾರೆ. ಡಿಸೆಂಬರ್ ತಿಂಗಳಲ್ಲಿ ಸೆಷನ್ ಕರೀತಾರೆ. ಡಿಸೆಂಬರ್ ತಿಂಗಳ ಸೆಷನ್ ಕರೆದಾಗ ಈ ಎಲ್ಲ ವಿಷಯಗಳು ಚರ್ಚೆಗೆ ಬರ್ತವೆ. ಈ ಮಾಹಿತಿ ಕಲೆಕ್ಟ್ ಮಾಡ್ತೀವಿ. ಈಗಾಗಲೇ ಅವ್ರು ಮಾಡಿದ್ದಾರೆ. ಟೋಟಲ್ ಎಷ್ಟಾಗಿದೆ? 17,000 ಎಷ್ಟು ಹೆಕ್ಟರು
ಹಾಂ ಸರ್, ಇಲ್ಲಿ 14,625 ಮುದ್ದೇಬಿಹಾಳ ಸರ.
ಮುದ್ದೇಬಿಹಾಳ, 17,000 ತಾಳಿಕೋಟಿ, 14,000 ಮುದ್ದೇಬಿಹಾಳ.
ತಾಳಿಕೋಟೆ 17,112 ಸರ್. 14,000.
ಈಗ ಅವ್ರು ಸರ್ವೆ ಮಾಡಿದ್ದು ಅಂದರೆ ಸಂಪೂರ್ಣ ಹಾನಿಯಾಗಿದ್ದು ಅನ್ನುವಂಥದ್ದು ಸರ್ವೆ. 14,000 ಹೆಕ್ಟರು ಮುದ್ದೇಬಿಹಾಳದ್ದು, 17,000 ಚಿಲ್ಲರ್ ಹೆಕ್ಟರು ಹತ್ತಿ ಮತ್ತು ತೊಗರಿ ಹಾನಿಯಾಗಿದ್ದು, ಒಳಗಾಗಿದ್ದು ಅನ್ನುವಂಥದ್ದು ಈಗ ರಿಪೋರ್ಟ್ ಮಾಡಿ ಇನ್ನೂ ಸರ್ವೆ ನಡೀತಾ ಇದೆ, ಇನ್ನೂ ನಿಂತಿಲ್ಲ ಇವರು ಸರ್ವೆ.
ಸರ್.
ಸರ್ವೆ ಇನ್ನೂ ಮಾಡ್ತಾ ಇದ್ದಾರೆ ಮತ್ತು ಆ ಪಟ್ಟಿಯನ್ನು ಪಂಚಾಯತಿಗಳಲ್ಲಿ ಹಂಚ್ತಾ ಇದ್ದಾರೆ ಅಲ್ಲ.
ಹೌದು.
ಪಂಚಾಯತಿಯಲ್ಲಿ ಏನು ಸರ್ವೆ ಆಯಿತು, ಎಲ್ಲೆಲ್ಲಿ ಬೆಳೆ ಹಾನಿ ಯಾವ್ಯಾವ್ದು ಎಷ್ಟು ಪ್ರಮಾಣ ಆಯಿತು ಅನ್ನೋದನ್ನು ಅಲ್ಲಿ ಪಟ್ಟಿ ಹಚ್ಚಿಬಿಡ್ತಾರೆ.
ಯಾರಾದರೂ ಅದಕ್ಕೆ ಏನಾದರೂ ನಮ್ಮ ಜಮೀನು ಬಿಟ್ಟು ಹೋಗಿದೆ, ಈ ಕ್ಷೇತ್ರ ಬಿಟ್ಟು ಹೋಗಿದೆ, ಇಲ್ಲಿ ಇರ್ತಕ್ಕಂಥ ಹೋಬಳಿ ಒಳಗಿರುವಂಥ ನನ್ನ ಜಮೀನು ಬಿಟ್ಟು ಹೋಗಿದೆ ಅಂತಂದ್ರೆ ಕೂಡಲೇ ಇಮಿಡಿಯೇಟ್ ಆಗಿ ಅವರು ನೋಟಿಸ್ ಸಿಕ್ತಂದ್ರೆ ಅದನ್ನ ಮತ್ತೆ ಅವ್ರು ಬಂದು ಇನ್ಸ್ಪೆಕ್ಷನ್ ಮಾಡಿ ಅದನ್ನು ಸೇರಿಸುವಂಥ ಕೆಲಸ ಮಾಡ್ತಾರೆ. ಅದಕ್ಕೆ ಇವರೊಬ್ಬರೇ ಮಾಡೋದಿಲ್ಲ, ಇನ್ಶೂರೆನ್ಸ್ ಅವರು ಮಾಡ್ತಾರೆ. ಇದ್ರೊಳಗೆ ಯಾವ ಸಂಶಯಗಳು ಬೇಡ. ಏನು ರೈತರ ವಿರೋಧವಾಗಿ ಇರಕ್ಕೆ ಸಾಧ್ಯ ಆಗುತ್ತಾ ಸರ್ಕಾರ? ಸರ್ಕಾರಗಳು ರೈತರ ವಿರೋಧಿ ಆಗ್ತಾವನ್ರಿ? ಇದನ್ನು ತಿಳ್ಕೊಳ್ಳುವಂಥದ್ದು ಪ್ರಯತ್ನ ಆಗಲಿ. ಮತ್ತು ಅವರು ಮೇಲಧಿಕಾರಿಗಳಂತ JD ಅವರು ಬಂದಿದ್ದಾರೆ, ಜಾಯಿಂಟ್ ಡೈರೆಕ್ಟರ್ ಬಂದಿದ್ದಾರೆ, ಜಿಲ್ಲಾ ಅಧಿಕಾರಿಗಳು ಇವರು ಬಂದಿದ್ದಾರೆ. ಮತ್ತು ಸುದೈವಕ್ಕೆ ನಮ್ಮ ತಾಲೂಕಾ ಇನ್ಚಾರ್ಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಅದಾರ, ಸುದೈಕ ತಾಲೂಕಾ ಇನ್ಚಾರ್ಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಅದಾರ. ಎಲ್ಲ ಇಲಾಖೆ ಜೊತೆಗೆ ಸೇರಿಕೊಂಡು ಕೂಡ ಅವರು ಚರ್ಚೆ ಮಾಡ್ತಾರೆ. ಅಗ್ರಿಕಲ್ಚರು, ರೆವಿನ್ಯೂ ಮತ್ತು ಇನ್ನು ಉಳಿದ ಯಾವುದೇ ಇಲಾಖೆ ಜೊತೆ ಇದ್ದರೂ ಕೂಡ ಚರ್ಚೆ ಮಾಡ್ತಾರೆ. ಯಾಕೆ ರೈತರು ಯಾರೂ ಇದ್ರ ಬಗ್ಗೆ ಆತಂಕ ಪಡಬೇಕಾಗಿಲ್ಲ. ದಯವಿಟ್ಟು ರೈತರು ಆತಂಕ ಪಡಬೇಕಾಗಿಲ್ಲ. ನ್ಯಾಯಯುತವಾಗಿ ಬೆಳೆ ಹಾನಿಯ ವಿಷಯವಾಗಿ ಇನ್ಶೂರೆನ್ಸ್ ಮಾಡಿದಂಥವ್ರಿಗೆ ಸಂಪೂರ್ಣವಾಗಿ ಆ ಪ್ರಮಾಣದಲ್ಲಿ ಬರುವಂಥದ್ದನ್ನು ಇನ್ಶೂರೆನ್ಸ್ ಕಂಪ್ನಿ ಮತ್ತು ಸರ್ಕಾರದ ಜೊತೆ ಇರ್ತಕ್ಕಂಥ ಮಾಹಿತಿ ಆಧಾರದ ಮೇಲೆ ಅವರು ಕೊಡ್ತಾರೆ. ಯಾರು ಮಾಡಿಲ್ಲ ಅದು NDRF norms ಪ್ರಕಾರ, ನ್ಯಾಷನಲ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಡಿಯಲ್ಲಿ ಏನು ಕೊಡಬೇಕು ಅದನ್ನು ಅವರು ಮಾಡ್ತಾರೆ. ಸೊ ಸರ್ಕಾರ ಅದರ ಜೊತೆ ನಮ್ಮ ಸರ್ಕಾರ, ಸಿದ್ದರಾಮಯ್ಯನವ್ರ ಸರ್ಕಾರ ಸಂಪುಟ ಸಭೆಯಲ್ಲಿ ನಿರ್ಧಾರ ಮಾಡಿ ಎಷ್ಟು ಕೊಡಬೇಕು ಅನ್ನೋದನ್ನು ಪ್ರಮಾಣದ ಮೇಲೆ ನಿರ್ಧಾರ ಮಾಡ್ತಾರೆ. ಅವು ಎರಡೂ ಸೇರಿಸಿ ರೈತರಿಗೆ ಯಾರು ಇನ್ಶೂರೆನ್ಸ್ ಮಾಡಿಲ್ಲ ಅವರಿಗೆ ಕೂಡ ಕೊಡ್ತಕ್ಕಂಥ ಕಾರ್ಯಕ್ಕೆ ಕೈ ಹಾಕ್ತಾರೆ. ಯಾವ ಆತಂಕನೂ ಇದರಲ್ಲಿ ಬೇಡ ಅಂತ ಮತ್ತೊಮ್ಮೆ ನಾನು ಅಪೀಲ್ ಮಾಡ್ತೀನಿ. ದಯವಿಟ್ಟು ರಾಜಕಾರಣ ಮಾಡ್ತಕ್ಕಂಥವ್ರಿಗೆ ಅವಕಾಶ ಕೊಡಬೇಡಿ ಇದರಲ್ಲಿ ಅನ್ನುವಂಥದ್ದನ್ನು ಹೇಳ್ತೀನಿ. ನಮಸ್ಕಾರ.
ನಾವು ಬಂದು ಮುಂಜಾನೆ ಸಭೆ ಮಾಡಿದೆ. ಅದು ತಾವು ಹೇಳಿದ್ದು ನಾನು ನಮ್ಮ ಅಧಿಕಾರಿಗಳ ಜೊತೆ ಈಗಾಗಲೇ ಚರ್ಚೆ ಮಾಡಿದ್ದೀನಿ. ಅದು ಜಂಟಿ ಸಮೀಕ್ಷೆ ಮಾಡಿದ್ದು ಆಗಸ್ಟ್ ಮೊದಲನೇ ವಾರದಲ್ಲಿ ಏನು ಮಳೆ ಬಿತ್ತು 10, 11, 12, ಅದರಲ್ಲಿ ಆ ರಿಪೋರ್ಟ್ನಲ್ಲಿ ಇದೆ ಕಾಲಮ್ ಎಂದು ಜಂಟಿ ಸಮೀಕ್ಷೆ ಮಾಡಿವಿ ಅಂತ. ಆ ಕಾಲಮ್ನಲ್ಲಿ 21, 22 ಆ ರೀತಿ ಇದೆ. ಅಂದರೆ ನಮ್ಗೆ ಭಾಳ ಮಳೆ ಆಗಿದ್ದು ಸೆಪ್ಟೆಂಬರ್ 25, 26, 27. ಅಂದರೆ ಅದು ಹಿಂದೆ ಏನು ಮಳೆ ಆಗಿದ್ದನ್ನು ನಾವು ಮಾಡಿ ಅದನ್ನು ಸಮೀಕ್ಷೆ ಹಚ್ಚಿದ್ವಿ. ಈಗೇನು ಮಳೆ ಆಗ್ತಾ ಇದೆಯಲ್ಲ ಅದ್ರದ್ದು ನಾವು ಮ್ಯಾಸಿವ್ ಆಗಿ, ಯಾಕಂದ್ರೆ ಭಾಳ ಮಳೆ ಆಯಿತು ಸುಮಾರು ಸೆಪ್ಟೆಂಬರ್ 25, 26, 27ಕ್ಕೆ ದೊಡ್ಡ ಪ್ರಮಾಣದಲ್ಲಿ ಮಳೆ.
ಜಂಟಿ ಸಮೀಕ್ಷೆ ಆದಮೇಲೆ ಅದು ಮತ್ತೆ ರುಟೀನ್ ಆಗಿ ಅದು ಪಬ್ಲಿಸಿಟಿ.
ಸರ್, ತಾವು ಹೇಳ್ತಾ ಇದ್ದೀರಿ ಜಂಟಿ ಸಮೀಕ್ಷೆ ನಡೀತಾ ಇದೆ ಅಂತೇಳಿ. ನಾವು ಮೂರು ಊರಿಗೆ ಭೇಟಿ ಕೊಟ್ಟಾಗ ರೈತರು ಮಾತಾಡ್ತಿದ್ರು, ಯಾವ ಅಧಿಕಾರಿಗಳು ಬರ್ತಾ ಇಲ್ಲ, ಕೇಳ್ತಾ ಇಲ್ಲ ಅಂತ ಅನ್ನುವಂಥದ್ದು. ಯಾಕೆ ಅಧಿಕಾರಿಗಳು ಹೋಗೋವಲ್ರು ಸಮೀಕ್ಷೆಗೆ ಅಂತ?
ಇಲ್ಲ, ತಾಲೂಕು ಆಡಳಿತ ಇಲ್ಲ ಇಲ್ಲ ಇಲ್ಲ, ಹಾಗೇನಿಲ್ಲ.
ಏನ ಸಿಬ್ಬಂದಿ ಕೊರತೆ ಇದೆಯಾ?
ಏನೇ ಕೊರತೆ ಇರಲಿ, ಏನೇ ಇರಲಿ, ಅದು ನಮ್ಮ ಡ್ಯೂಟಿ, ನಾವು ಹೋಗಲೇಬೇಕು. ಕೇವಲ ಕೃಷಿ ಇಲಾಖೆ, ಕಂದಾಯ, ಕೃಷಿ, ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು ನಾವು ಹೊಲಕ್ಕೆ ಹೋಗಿ ಅಲ್ಲಿ ಭೇಟಿಯಾಗಿದ್ದು, ರೈತರ ಜೊತೆ ಮಾತನಾಡಿದ್ದು, ವಿತ್ GPS ಫೋಟೋನು ನಮ್ಮ ಮತ್ಯಾಗ ಇದ್ದಾವೆ. ನಾವೇನು ಹೋಗ್ಲಾರ್ದಿತ್ತಲ್ಲ, ವಿತ್ GPS ಫೋಟೋನು ಅಧಿಕಾರಿಗಳ ಹತ್ರ ಇದ್ದಾವೆ. ಏನಾಗುತ್ತೆ, ಇದು ಕಂಟಿನ್ಯೂಸ್ ಒಂದೇ ಸಲ ಮಳೆಯಾಗಿ ನಿಂತು ಆಗಿತ್ತಪ್ಪ ಅಂತಂದರೆ ಒಮ್ಮೆ ಮುಗೀತಿತ್ತು. ನಮಗೆ ಆಗಸ್ಟು 15, 18 ಆಯಿತು, ಆಗಸ್ಟ್ ಎಂಡ್ನಲ್ಲಿ ಆಯಿತು, ಸೆಪ್ಟೆಂಬರ್ 10, 11 ಆಯಿತು, ಮತ್ತು ಸೆಪ್ಟೆಂಬರ್ 25 ಆಯಿತು. ಸೊ ಜಂಟಿ ಸಮೀಕ್ಷೆ ಇದು ಕಂಟಿನ್ಯೂಸ್ ನಡೆಯೋದ್ರಿಂದ ಅದು ನಮ್ಮಲ್ಲಿ ಹೋಗ್ತಾ ಇದ್ದಾರೆ, ಇನ್ನೂ ಕಂಟಿನ್ಯೂಸ್ ಹೋಗ್ತಾ ಇದ್ದಾರೆ. ಅದು ಫೈನಲ್ ಆಗಿ ತಾಲೂಕು ಆಡಳಿತದಿಂದ ಅದು ಫೈನಲ್ ಲಿಸ್ಟ್ ಹಚ್ಚಿ ಯಾವುದೇ ರೈತರಿಗೆ, ಹಾಳಾದ ರೈತರಿಗೆ ಯಾರಿಗೂ ಬಿಟ್ಟು ಕೊಡಬಾರ್ದು ಎಂಬುದು ನಮ್ಮ ಸಹಾಯಕ ಕೃಷಿ ನಿರ್ದೇಶಕರಿಗೆ, ನಮ್ಮೆಲ್ಲ ಅಧಿಕಾರಿಗೆ ನಾನು ಹೇಳಿದ್ದೀನಿ.
ಈಗ ಆಕ್ಷೇಪಣೆ ಸಲ್ಲಿಸಕ್ಕೆ ಇವತ್ತು ಕೊನೆಯ ದಿನ ಇತ್ತು.
ಇನ್ನೂ ಎಕ್ಸ್ಟೆಂಡ್ ಮಾಡ್ತಾರೆ.
ಇನ್ನೂ ಅದು ಡೇಟ್ ಎಕ್ಸ್ಟೆಂಡ್ ಮಾಡಿದ್ದೀರಾ?
ಅಂದ್ರೆ ಏನು, ಇದು ಮೊದಲು ಸರ್ವೆ ಮಾಡಿದ್ದಕ್ಕೆ ಕೊನೆ. ಈಗೇನು ಸರ್ವೆ ನಡೀತಾ ಇದೆಯಲ್ಲ, ಅದು ಹಚ್ಚಿ ಮತ್ತೆ ಡೇಟ್ ಕೊಡ್ತಾರೆ.
ಆ ದಿನಾಂಕ ಹೇಳ್ಬೋದಲ್ಲ ತಾವು?
ಇದು ಹಚ್ಚಿದ ಮೇಲೆ 7 ದಿವಸ ಇರುತ್ತೆ. ಅಂದರೆ ಬೈ ಮಂಡೇ ಇವ್ರು ಹಚ್ಚಿದ್ರೆ ತಗೋರಿ, ಸೋಮವಾರ ಮಂಗಳವಾರ ಹಚ್ಚಿದ್ರೆ ಅಂದರೆ ಮತ್ತೆ 7 ದಿವಸಗಳ ಕಾಲಾವಕಾಶ. ಅಂದರೆ ನಾವು ಏನು ದಯಮಾಡಿ ತಮ್ಮಲ್ಲಿ ಏನಂದ್ರೆ, ನಾವು ಏನು ಮಾಡ್ತಾ ಇದ್ವಿ, ನಾಳೆ ಪರಿಹಾರ ಎಂಟ್ರಿ ಆದ್ಮ್ಯಾಗ ರೈತರಿಗೆ ನನಗೆ ಬಂತು ನನಗೆ ಬಂತು ಅನ್ನಬಾರ್ದು. ರೈತರಿಗೆ ಟ್ರಾನ್ಸ್ಪರೆನ್ಸಿ ಇರಲಿ. ನಾವು ಏನು ಮಾಡ್ತಾ ಇದ್ದೀವಿ, ನನ್ನ ತಪ್ಪಾಯ್ತಪ್ಪ ಅಂದ್ರೆ ಗೊತ್ತಾಗಲಿ. ಅವ್ರು ಹೀಗೆ ಹೇಳಿದ್ರಂದ್ರೆ ನಾವು ಮತ್ತೊಮ್ಮೆ ಹೋಗಿ ಕರೆಕ್ಷನ್ ಮಾಡ್ಕೊಳಕ್ಕೆ ಅವಕಾಶ ಇದೆ ಅಂತಕೊಂಡು ಸರ್ಕಾರದ ನಿರ್ದೇಶನ ಮೇರೆಗೆ ನಾವು ಪಂಚಾಯಿತಿಯಲ್ಲಿ ನಾವು ಪಟ್ಟಿ ಪ್ರದರ್ಶನ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಮ್ಯಾಸಿವ್ ವರ್ಕ್ ಇದು, ದೊಡ್ಡ ಪ್ರಮಾಣದಲ್ಲಿ ಇದು ಒಂದೇ ಅಲ್ಲೇ ಇಲ್ಲೇ ಹೋಗಿ ಮಾಡೋದಲ್ಲ, ದೊಡ್ಡ ಪ್ರಮಾಣದಲ್ಲಿ ಕೆಲಸ ಮಾಡೋದ್ರಿಂದ ತಪ್ಪುಗಳು ಆಗುವ ಸಹಜ ಅಂತಕೊಂಡು ಹೇಳಿ ನಾವು ಪ್ರದರ್ಶನ ಮಾಡ್ತಾ ಇದ್ದೀವಿ. ಜನರ ಸಹಕಾರದೊಂದಿಗೆ, ರೈತರ ಸಹಕಾರದೊಂದಿಗೆ ಅದು ಸರಿಯಾಗಿ.
ಸರ್, ಒಪ್ಕೋತೀನಿ. ಮಡಕೇಶ್ವರ ಅಂತ ಒಂದು ಗ್ರಾಮಕ್ಕೆ ನಾವು ಹೋದಾಗ ಮಡಕೇಶ್ವರ ಗ್ರಾಮದ ಪಂಚಾಯತಿ ಇರುವಂಥ ಜಮೀನು ಸುಮಾರು ಒಂದು 4.5 ಎಕರೆ ಜಮೀನಿದೆ. ಅಲ್ಲಿ ಹತ್ತಿ ಬಿತ್ತಿದ್ದಾರೆ ಸರ್ ಅವರು. ಅದು ಅತಿವೃಷ್ಟಿಯಾಗಿ ಅದು ತಾಮ್ರ ರೋಗ ಬಂದ್ಬಿಟ್ಟಿದೆ. ಆ ಪಟ್ಟಿಯಲ್ಲಿ ಅವ್ರ ಹೆಸರಿಲ್ಲ, ಪಂಚಾಯತಿಯಲ್ಲೇ ಅದು ಅವ್ರ ಜಮೀನು ಇರೋದು. ತುಂಬಗಿ ಅಂಥೇಳಿ ರೈತರ ಹೆಸರು ಅದು.
ತುಂಬಿ.
ಹಾಂ, ಅವ್ರ ಹೆಸರೇ ಇಲ್ಲ.
ಇಲ್ಲಿ ಇರ್ತದೆ.
ಮಡಿಕೇಶ್ವರ ನಾವು ಹೋಗಿದ್ವಿ.
ಹೌದು.
ರ್ಯಾಂಡಮ್ ಆಗಿ ಒಂದು ಅಲ್ಲೇ ಮಡಿಕೇಶ್ವರ 10 ಸ್ಪಾಟ್ ನಾನು ಚೆಕ್ ಮಾಡಿದ್ವಿ. ಅದರಲ್ಲಿ ಯಾವಾಗ ಕೆಲವೊಂದು ಏನಿತ್ತು ಅಂತಂದ್ರೆ, ಕೆಲವೊಂದು ನಾವು SDRF NDRF storms ಪ್ರಕಾರ ಮೋರ್ ದೆನ್ 33% ಲಾಸ್ ಆಯಿತು ಅಂತಂದ್ರೆ ನಾವು ಟ್ರೀಟೆಡ್. ಫಾರ್ ಎಕ್ಸಾಂಪಲ್, ಒಂದು ರೈತಂದು 5 ಎಕರೆ ಜಮೀನು ಇಟ್ಕೊಳ್ಳಿ. 5 ಎಕರೆಯಲ್ಲಿ ಮೋರ್ ದೆನ್ 33% ಲಾಸ್ ಆಗಬೇಕು. ಮೋರ್ ದೆನ್ 33% ಲಾಸ್ ಆದ್ರೆ ಮಾತ್ರ ಅದು ನಾವು ಲಾಸ್ ಅಂತ ಕನ್ಸಿಡರ್ ಮಾಡ್ತೀವಿ.
ಪೂರ ಬೆಳೆನೇ ತಾಮ್ರ ರೋಗಕ್ಕೆ ಒಳಗಾಗಿದೆ ಮ್ಯಾಮ್ ಅದು.
ಅದು ಅಂತ ಅದಕ್ಕೆ ನಾವು ಅಬ್ಜೆಕ್ಷನ್ ಕಾಲ್ ಮಾಡಿವಲ್ಲ, ಅವು ಯಾವ್ದಾದ್ರು ಬಿಟ್ಟು ಹೋದ್ರೆ.
ಊರಲ್ಲೇ ಇದೆ ಮ್ಯಾಮ್ ಜಮೀನು ಅದು, ಅದನ್ನು ವಿಸಿಟ್ ಮಾಡಿಲ್ಲ ಅನ್ನುವಂಥದ್ದು.
ಇಲ್ಲ, ಒಂದ್ ನಿಮಿಷ.
ಹೊರಗಡೆ ದೂರ ಇಲ್ಲ.
ಇರ್ಬೋದು.
ಈಗ ನೀವು ರ್ಯಾಂಡಮ್ ಆಗಿ ಮಾಡಿದ್ರಿ, ಪಂಚಾಯತಿಯಲ್ಲಿ, ಪಂಚಾಯತಿ ಒಳಗಡೆ ಅದು ಜಮೀನು ಇರೋದು.
ಒಂದ್ ನಿಮಿಷ ಇರಿ, ಒಂದ್ ನಿಮಿಷ.
ಡೋರ್ ಟು ಪ್ರತಿ ಹೊಲಕ್ಕೂ ಹೋಗುವಂಥ ಸಾಧ್ಯತೆಗಳು ಆಗುವುದಿಲ್ಲ.
ಆಗಲ್ಲ.
ಇದು ಫಸ್ಟು ಎಲ್ಲರೂ ಅರ್ಥ ಮಾಡ್ಕೋಬೇಕು. ಪ್ರತಿ ಹೊಲಕ್ಕೂ ಹೋಗ್ಲಿಕ್ಕೆ ಆಗೋದಿಲ್ಲ. ಇವು ಏನು ಮಾಡ್ತಾರೆ, ಸ್ಯಾಂಪ್ಲಿಂಗ್ ಮಾಡ್ತಾರೆ. ಸ್ಯಾಂಪ್ಲಿಂಗ್ ಮಾಡಿದ ಮೇಲೆ ಇವರು ಹಚ್ತಾರೆ. ಹಚ್ಚಿದ ಮೇಲೆ ಇವ್ರು ಯಾವ ಈ ರೀತಿ ಹೇಳಿದಿಲ್ಲ, 7 ಡೇಸ್ ಮತ್ತೆ ಅವ್ರಿಗೆ ಅವಕಾಶ ಇದೆ, ಕಾಲಾವಕಾಶ. ಆ 7 ದಿವಸ ಕಾಲಾವಕಾಶದಲ್ಲಿ ಈ ರೀತಿ ನನ್ನ ಸರ್ವೆ ನಂಬರ್ ಇದ್ರೊಳಗೆ ಬಂದಿಲ್ಲ ಅನ್ನೋದಾತಂದ್ರೆ ಖಂಡಿತವಾಗಿ ಅದನ್ನು ರೀಲುಕ್ ಮಾಡ್ತಾರೆ. ಅವರು ಮತ್ತೊಮ್ಮೆ ಸರ್ವೇಗೆ ಯಾರನ್ನಾರ ಕಳಿಸ್ಕೊಡ್ತಾರೆ. ಒಂದು ಊರಾಗ ಅಂದ್ರೆ ಅವತ್ತ ಒಂದೇ ಹೊಲಕ್ಕಂತ ಕಳಿಸೋದಿಲ್ಲ. ಇಂಥ ಒಂದು 7, 8, 10 ಕಂಪ್ಲೇಂಟ್ ಬಂದು ಅಂದ್ರೆ ಕಳಿಸ್ಕೊಡ್ತಾರೆ, ಕಳಿಸ್ಕೊಟ್ಟು ಮಾಡ್ತಾರೆ. ಸೊ ಇದಕ್ಕೆ ಅಲ್ರಿ ಅವ್ರಿಗೆ ಏನು ಏನು ವಾಟ್ ಏನು ಅವ್ರಿಗೆ ಮಾಡಬಾರ್ದು ಅನ್ನುವಂಥದ್ದು ಏನು ನಿರ್ಬಂಧನ ಯಾಕಪ್ಪ? ಏನು ಅವ್ರಿಗೆ ವೆಸ್ಟೆಡ್ ಇಂಟ್ರೆಸ್ಟಾ ಅಥವಾ ಅವರಿಗೆ ಏನು ಲಾಭ ಬರೋದಿದೆ?
ಅಲ್ಲ, ಮಿತಿ ಯಾಕೆ ಧನ್ಯರ, ಮಿತಿ ಯಾಕೆ ಹೇರಿದ್ರು?
ಈಗ ನಾನು ಹೊಲ ಬಿಟ್ಟಂತ ಇಟ್ಕೊಳ್ಳಿ,
2 ಎಕರೆ ಒಳಗಡೆ ಒಂದು ಒಬ್ಬರಿಗೆ 1 ಎಕರೆ 40 ಗುಂಟೆ, ಕೆಲವೊಬ್ಬರು 8 ಈ ರೀತಿ 80 ಗುಂಟೆ ಈ ರೀತಿ ಮೆನ್ಷನ್ ಮಾಡಿದ್ದಾರೆ. 2 ಎಕರೆ ಯಾರ್ದೂ ಹಾನಿಯಾಗಿಲ್ಲ ಅಂತ ಅನ್ನುವಂಥದ್ದು ಪಟ್ಟಿಯಲ್ಲಿದೆ. ಇಡೀ ಗ್ರಾಮ ಪಂಚಾಯತಿ ಪಟ್ಟಿ ತೆಗೆದು ನೋಡಿದ ದಯವಿಟ್ಟು ಅದನ್ನು ನೋಡಿ, ದಯವಿಟ್ಟು ಅದನ್ನು ಹೇಳೋದು ನಾವು.
33% ಕೇಳ್ರಿ, ನಿಮಿಷ, 33%, ಒಂದು ನಿಮಿಷ.
5 ಎಕರೆ ಒಬ್ಬ ಪೂರ ಹಾಳಾಗಿರೋದು.
5 ಎಕರೆ ಒಳಗಡೆ, 5 ಎಕರೆ ಅನ್ನುವಂಥದ್ದು ಕಂಪ್ಲೀಟ್ ತಗೊಳ್ಳೋದಿಲ್ಲ ಅವರು. 5 ಎಕರೆ ಒಳಗಡೆ ಟೋಟಲಿ ಫಸ್ಟ್ 1 ಎಕರೆ ಪ್ಲಾಟ್ನಲ್ಲಿ 33% ಹಾನಿಯಾಗಿದೆ. ಸೆಕೆಂಡ್ ಪ್ಲಾಟ್ ಅಂತದ ಅದರಲ್ಲೇ 33% ಅಂತ. ರೈತರ ಅನುಕೂಲಕ್ಕೆ ಇದನ್ನು ಮಾಡ್ತಾ ಇದ್ದಾರೆ, ರೈತರ ಅನುಕೂಲ ಆಗಲಿ ಅನ್ನೋದಕ್ಕೆ. ಅವಾಗ ಏನಾಗುತ್ತೆ, ಓವರ್ ಆಲ್ 33% 33% ಆದಾಗ ಇವು ಎರಡೂ ಹೊಲನೂ ಕಂಪ್ಲೀಟ್, ಈಗ 2 to 3 acres complete ಹಾಳಾಗ್ಬಿಟ್ಟಿದೆ ಅಂತ ಇಟ್ಕೊಂಡ್ಬಿಡ್ರಿ. ಆ 5 ಎಕರೆ ಒಳಗೆ ಆಟೋಮೆಟಿಕ್ಲಿ ಬಂದ್ಬಿಡ್ತದು. 5 ಎಕರೆನೂ ಹಾಳಾಯ್ತು ಅಂತ ಬಂತದು, ಗೊತ್ತಾಯ್ತಿಲ್ರಿ? 5 ಎಕರೆನೂ ಹಾಳಾಯ್ತು ಅಂತ ಬಂತು. ಅದು ಕನ್ಫ್ಯೂಷನ್ ಇದೆ ರೈತರ ಮನಸ್ಸಿನಾಗ. ಏನಂದ್ರೆ ಬರೀ ಇವ್ರು 2 ಎಕರೆ ಅಂತ, 2 ಎಕರೆ ಅಂತ ಹಚ್ಚಾರ, 3 ಎಕರೆ ಅಂತ ಹಚ್ಚಾರ, ನಂದು 5 ಎಕರೆ ಐತಿ ಅಲ್ಲ.
ಹೌದು.
ಈಗ 2.5 ಎಕರೆ ಹಾನಿ ಆಗೈತೆ ಅಂದ್ರೆ, 2.5 ಎಕರೆ ಅಂದ್ರೆ more than 33% of 5 acres ಅಂತ ಆ ಸರ್ವೆ ನಂಬರ್ ಪ್ರಕಾರ. ಆ ಸರ್ವೆ ನಂಬರ್ ಪ್ರಕಾರ ಮೋರ್ ದನ್ 33% ಆಯ್ತು. ಆಟೋಮೆಟಿಕ್ಲಿ ಪೂರ್ತಿ ಹಾನಿ ಆದಂಗೆ ಆತದು.
ಅಲ್ಲ, ಮೆನ್ಷನ್ ಮಾಡಿರೋದು 1 ಎಕರೆ 40 ಗುಂಟೆ ಅಷ್ಟೇನೆ ಹಾನಿ.
ಅಲ್ಲ, 1 ಎಕರೆ
5 ಎಕರೆ ಪೂರ ಹಾನಿ ಆದರೂ ಕೂಡ ಇಷ್ಟೇ ಮಾಡೋ ಅದನ್ನು.
ಪೂರ ಹಾನಿ ಅಂತ ಬರಂಗಿಲ್ಲ ಅವರು. ಯಾಕಂದ್ರೆ ಅವ್ರು ಏನು ಲಾಸ್ ಆಗಿದೆ ಅಷ್ಟಕ್ಕೆ ಸೀಮಿತಗೊಳಿಸ್ತಾರೆ. ಲಾಸ್ ಆಗಿದ್ದಕ್ಕೆ ಸೀಮಿತಗೊಳಿಸ್ತಾರೆ. ಆ ಪರ್ಸಂಟೇಜ್ ಮೇಲೆ ಆಟೋಮೆಟಿಕ್ಲಿ ಆ ಏರಿಯಾ ಬಂದ್ಬಿಡ್ತೈತಿ. ಈಗ ಮನಿ ಬಿದ್ದಿದೆ, ಬಲಗಡೆ ಗೋಡೆ ಬಿದ್ದಿದೆ, ಎಡಗಡೆ ಗೋಡೆ ಬಿದ್ದಿದೆ, ಮುಂದಿನ ಗೋಡೆ ಬಿದ್ದಿದೆ, ಹಿಂದಿನ ಗೋಡೆ ಬಿದ್ದಿಲ್ಲ ಅಂತ ಇಟ್ಕೊಳ್ಳಿ. ಸಂಪೂರ್ಣ ಇವ್ರೇನು ಬರೀತಾರಂತ, ಇವರು ಸಂಪೂರ್ಣ ಹಾನಿಯಾಗಿದೆ ಅಂತ ಬರೀತಾರೆ ಮನಿದು.
ಒಂದು ಮೂರು ಗೋಡೆ ಬಿದ್ದಾವ ಅಂತಂದ್ರೆ ಸಂಪೂರ್ಣ ಮನೆ ಹಾನಿಯಾಗಿದೆ. ಹಂಗ ಇದ್ರೊಳಗಡೆ ಕೂಡ ಯಾಕಂದ್ರೆ if I am right, ಹೌದಿಲ್ಲ?
ಸರ್, ಅಂದರೆ ಸರ್, ಈಗ 10 ಎಕರೆ ಐತಂದ್ರೆ ಸರ್, 10 ಏಕರ್ಸ್ ಲ್ಯಾಂಡ್ ಒಬ್ಬ ಓನರ್ ಅದಾನ ಅಂತಂದರೆ 33% ಅಪ್ಪ ಅಂದ್ರೆ 3 ಎಕರೆ 30 ಗುಂಟೆ ಹಾಳಾದ್ರೆ 33% ಅಂತ.
ಹಾಂ, ಹೇಳ್ರಿ.
ಒಂದು ಎಕರೆದೊಳಗೆ 33% ಇಳುವರಿ ಲಾಸ್ ಆಗ್ತಿತ್ತಂದ್ರೆ ಆ ಒಂದು ಎಕರೆ ನಾವು will consider as a 1 acre, next 1 acre, next one, ಹಿಂಗೆ up to as per the NDRF norms ಪ್ರಕಾರ up to 5 acres, limitation is 5 acre, 2 hectare.
5 ಎಕರೆ. ಅವನದು ಎಷ್ಟೇ ಜಮೀನು ಇದ್ದರೂ 5 ಎಕರೆನೇ ಕನ್ಸಿಡರ್ ಮಾಡೋದು.
ಅದಕ್ಕಿಂತ ಹೆಚ್ಚಿಗೆ ಕೊಡಕ್ಕೆ ಎಷ್ಟೇ ಜಮೀನಿದ್ರು 2 ಎಕರೆ,
ಓ.
2 ಹೆಕ್ಟೇರ್ ಅಷ್ಟೇ.
2 ಹೆಕ್ಟರ್ಗಿಂತ ಹೆಚ್ಚಿಗೆ ಕೊಡಕ್ಕೆ ಸರ್ಕಾರ
ಹಾಂ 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 ಇದು ಕ್ಲಾರಿಫಿಕೇಶನ್ ಬೇಕಾಗಿರೋದು.
ಅಂದ್ರೆ 4 ಎಕರ್ 38
ಅದೇ
ಇದೇ ಗೊಂದಲ
ಗುಂಟ.
ಈಗ ನಿಮ್ಮ
ಆಗ್ತಿರೋದು ರೈತರಿಗೆ. ಸುಮಾರು ನಂದು 15 ಎಕರೆ ಉಳ್ಳಾಗಡ್ಡಿ ಹಾಕಿದ್ದೀನಿ, ಅವನ ಬರೀ ಒಂದೇ ಎಕರೆನೇ ಮೆನ್ಷನ್ ಮಾಡಿದಾರ ಅಂತ ಒಬ್ಬ ರೈತ ಡವಳಿಗೆಯಲ್ಲಿ ಹೇಳ್ತಾರೆ. ಮತ್ತು ಆದರೆ ಆ 15 ಎಕರೆನೂ ನಮ್ಮ ಪರಿಹಾರ ಸಿಗಲಿಲ್ಲ ಅನ್ನೋದು ಅವಂದು.
ಇಲ್ಲಿಲ್ಲ, 15
2 ಹೆಕ್ಟೇರ್ ವರೆಗೆ ಅಷ್ಟೇ ಕೊಡೋದು.
2 ಎಕರೆ
4 ಎಕರ್ 38 ಗುಂಟ ಮಾತ್ರ ನಾವು ಪರಿಹಾರ.
ನಾವು ಎಷ್ಟೇ ನಂದು 15 ಎಕರೆ ಐತಿ, 20 ಎಕರೆ ಇದ್ರ ಸದಿಗೆ ಮ್ಯಾಕ್ಸಿಮಮ್ ಸೀಲಿಂಗ್ ಲಿಮಿಟೇ 4 ಎಕರೆ 38 ಗುಂಟೆ.
ಪರಿಹಾರ ಕೊಡ್ತೀರಿ. ಅಷ್ಟು ಪರಿಹಾರ ಕೊಡ್ತೀರಿ.
ಅಷ್ಟೇ, ಅದಕ್ಕಿಂತ ಹೆಚ್ಚಿಗೆ ಕೊಡ್ಲಾಕ ಬರಲ್ಲ.
ನ್ಯಾಚುರಲ್, ಇದು ನ್ಯಾಚುರಲ್ ಕಲಾಮಿಟೀಸ್. ಈ ನ್ಯಾಚುರಲ್ ಕಲಾಮಿಟೀಸ್ ಒಳಗೆ ಎಂಟೈರ್ ಕಾಂಪನ್ಸೇಷನ್ ಕೊಡುವಂಥದ್ದು ಇರೋದಿಲ್ಲ.
ಅದು ವಿಮಾ ಮಾಡಿಸಿದ್ಮೇಲೆ.
ಅದು ಬೆಳೆ ಪರಿಹಾರ ಲಿಮಿಟ್ ಮಾಡಿರ್ತಾರ ಇಷ್ಟಕ್ಕಂತ. ನೀವು ನೋಡಿರಿ, ತೊಗರಿ ತಗೊಂತಾರ, ತೊಗರಿ ಇಷ್ಟೇ ತಗೋಬೇಕಂತಿರ್ತಾರ. ಕಡಲೆ ತಗೊಂತಾರೆ, ಇಷ್ಟೇ ತಗೋಬೇಕು ಅಂತ ಲಿಮಿಟ್ ಹಾಕ್ತಾರೆ. ನಾನೇನಪ್ಪ 1000 ಚೀಲ ಕಡ್ಲಿ ಬೆಳೆದ್ರೆ ನೀವು ಬರೀ 10 ಚೀಲ ತೊಗೊಂಡ್ರೆ ಹಂಗೆ, 20 ಚೀಲ ತೊಗೊಂಡ್ರೆ ಹಂಗೆ ಅಂದ್ರೆ, ಈ ಅದು ಎಲ್ಲ ರೈತರಿಗೂ ಅನುಕೂಲ ಆಗಲಿ, ಸಹಾಯ ಆಗಲಿ, ಇದು ಸಸ್ಟೈನಬಿಲಿಟಿ ಬರಲಿ ಅಂತ ಅವ್ರಿಗೆ ಒಂದು ಆಧಾರ ಆಗಲಿ ಅನ್ನೋದಕ್ಕೆ ಇವೆಲ್ಲ ಕಾನೂನುಗಳ ಒಳಗೆ ಆಧಾರವಾಗಿ ಮಾಡಿದಂಥದ್ದು. ಅದಕ್ಕೆ ಆ ನಾರ್ಮ್ಸ್ ಪ್ರಕಾರ, SDRF ಮತ್ತು NDRF norms ಪ್ರಕಾರ ಅವ್ರು ಹೇಳುವಂಗೆ 5 ಎಕರೆ ಮೇಲ್ಪಟ್ಟಿದ್ರೆ ಬರೋದಿಲ್ಲ. ಅದು 5 ಎಕರೆಗೆ ಸೀಮಿತ.
ಸೀಮಿತ.
ಓಕೆ.
ಸೀಮಿತ. ಆದ್ರೆ 5 ಎಕರೆ ಒಳಗಡೆ ಬೆಳೆ ಹಾನಿ ಆಗೈತಿ ಅಂತ ಇಟ್ಕೊಳ್ರಿ, 33% ಅಂದ್ರೆ ಒಂದು ಎಕರೆದಾಗ 33 ಆಗೈತಿ, ಒಂದು ಎಕರೆದಾಗ 20 ಆಗೈತಿ, ಒಂದು ಎಕರೆದಾಗ 33 ಆಗೈತಿ, ಇನ್ನೊಂದ್ರಾಗ 40 ಆಗೈತಿ ಅಂದ್ರೆ ಸರಾಸರಿ ತಗೋತಾರೆ, ಅದು 5 ಎಕರೆ ಹಾನಿ ಆಗೈತಿ ಅಂತ.
ಎಷ್ಟು?
ಓಕೆ. ಈ ತೊಗರಿ ಬೆಳೆ ಸಂಬಂಧಪಟ್ಟಂಗೆ ಸರ್, ತೊಗರಿ ಗಿಡ ಸಿಕ್ಕಾಪಟ್ಟೆ ಬೆಳೆದಿದ್ದಾವೆ, ಬಟ್ ಹೂ ಗಟ್ಟಿಲ್ಲ, ಕಾಯಿನೂ ಆಗಿಲ್ಲ. ಆದ್ರೆ ಬುಡದಲ್ಲಿ ಹಸಿ ಇದೆ.
ಅದು ಕ್ರಾಪ್ ಕಟಿಂಗ್ನಾಗ ಬರ್ತೈತಿ, ಈಗ ಬರೋದಿಲ್ಲ.
ಅದು ಹಸಿ ಇದೆ, ಆ ಕಾಯಿನೇ ಕಟ್ಟಿಲ್ಲ ಅಂತಂದ್ರೆ ಅದ್ರ ಬಗ್ಗೆ ಅದು ಇವಾಗ ಸಮೀಕ್ಷೆಯಲ್ಲಿ ಅದನ್ನು ಮೆನ್ಷನ್ ತೊಗೋಬೋದಾ?
ಇಲ್ಲ, ಈಗ ಬರೋದಿಲ್ಲ ಅದು.
ನಿಮ್ಮ ಅಧಿಕಾರಿಗಳಿಗೆ ಹೇಳಿ.
ಇಲ್ಲ, ಈಗ ಬರೋದಿಲ್ಲ. ಇಲ್ಲ, ಈಗ ಅದಕ್ಕೆ ಬರೋದಿಲ್ಲ. ಈಗ ನೋಡಿ, ಈಗ ಅದನ್ನ ಯಾರ ಈಗ ಬರೋದಿಲ್ಲ. ಕ್ರಾಪ್ ಕಟಿಂಗ್ ಅವ್ರು ಇನ್ಶೂರೆನ್ಸ್ನವ್ರು ಏನು ಮಾಡ್ತಾರ, ಕ್ರಾಪ್ ಕಟಿಂಗ್ ಸ್ಯಾಂಪಲ್ಸ್ ತಗೋತಾರೆ. ಕ್ರಾಪ್ ಕಟಿಂಗ್ ಸ್ಯಾಂಪಲ್ಸ್ ಆಧಾರದ ಮೇಲೆ ಅವಾಗ ಏನು ಮಾಡ್ತಾರೆ, 3 ವರ್ಷದ ಸರಾಸರಿ ಒಳಗಿಂತ ಕಡಿಮೆ ಆಗಿತ್ತು ಅಂದಾಗ ಆ ಡಿಫರೆನ್ಸಿಗೆ ಅವರು ಇನ್ಶೂರೆನ್ಸ್ ಪೇ ಮಾಡ್ತಾರೆ. ಆ ಡಿಫರೆನ್ಸಿಗೆ ಪೇ ಮಾಡ್ತಾರೆ ಇನ್ಶೂರೆನ್ಸ್. ಸೊ ಈಗ ಅದು ಕ್ರಾಪ್ ಕಟಿಂಗ್ ಇವತ್ತೀಗ ತೊಗರಿ ನಿಮಗೆ ಬೆಳೆ ಬರೋದ ನಿಮಗೆ ಮಂತ್ ಆಫ್ ಜನವರಿ, ಫೆಬ್ರವರಿ ಹಾರ್ವೆಸ್ಟ್ ಚಾಲು ಆಗೋದು. ಜನವರಿ ಎಂಡಿಗೆ ಸೊ ಜನವರಿಯಿಂದ ಜನವರಿ ಎಂಡ್ವರೆಗೂ ಹಾರ್ವೆಸ್ಟಿಂಗ್ ಆಗ್ತದೆ ತೊಗರಿ.
ಮಾಡ್ತಾರೆ.
ಸೊ ಆ ಟೈಮ್ನಲ್ಲಿ ಕ್ರಾಪ್ ಕಟಿಂಗ್ ಸ್ಯಾಂಪಲ್ಸ್ ತಗೊಂಡು ಅದರ ಮೇಲೆ ಆಧಾರ ಇನ್ಶೂರೆನ್ಸ್ ಕಂಪನಿ. ಯೂಶಲಿ ಡಿಸೆಂಬರ್ ಪ್ರಾರಂಭ ಆಗ್ತದೆ. ಈ ಸಲ ಮಾಡಿ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.